ಯಾವ ಹುಡುಗನ್ಗೋಸ್ಕರ ನಿನ್ ಪ್ರಾಣ ಕೊಡಕ್ಕೂ ಸಿದ್ಧ ಆಗಿದ್ಯೋ, ಯಾರ್ ಜೊತೆ ಓಡ್ ಹೋಗಿ ಮದ್ವೆ ಆದ್ಯೋ, ಮದ್ವೆ ಆಗಿ ಎರಡ್ ದಿನ ಆಗಿಲ್ಲ ಅವನ ಹತ್ರ ಮರ್ಯಾದೆ ಮೀರಿ ವರ್ತ್ಸಕ್ ಶುರು ಮಾಡಿದ್ಯಾ? ಮಗಳನ್ನ ಮದ್ವೆ ಮಾಡ್ಕೊಟ್ಟಾಗ ತವ್ರ್ನೋರು ಭಯ ಬೀಳ್ತಾರೆ. ಗಂಡನ್ ಮನೆ ಹೇಗಿರುತ್ತೋ, ಗಂಡನ್ ಜೊತೆ ಹೇಗಿರ್ತಾಳೋ, ಅಲ್ಲಿನ ವಾತಾವರಣ ಹೇಗಿರುತ್ತೋ, ಅತ್ತೆ ಮಾವ ಏನಾದ್ರೂ ಅನ್ಬಿಟ್ರೆ ಅಂತ. ಆದ್ರೆ ಇಲ್ಲಿ ನಾವು ಭಯ ಬೀಳ್ಬೇಕಾಗಿರೋದು ನಾಳೆ ನಮ್ ಮಗಳು ಅಳಿಯನ್ನ ಏನಾದ್ರೂ ಅನ್ಬಿಟ್ರೆ ಅಂತ, ಅವನ್ನ ಚಪ್ಲಿಲಿ ಹೊಡೆದ್ ಗಿಡ್ದ್ ಬಿಟ್ಟಾಳು ಅಂತ. ನಾವು ನಮ್ ಮಗಳ ಬಗ್ಗೆ ಅಲ್ಲ, ನಮ್ ಅಳಿಯನ್ ಬಗ್ಗೆ ಚಿಂತೆ ಮಾಡ್ಬೇಕು. ವಿಷ್ಯ ಅರವತ್ತು ಲಕ್ಷದ ಒಡವೆ ಬಗ್ಗೆ ಅಲ್ಲ, ಅದನ್ನ ವಾಪಸ್ ಕೊಡ್ಬೋದು, ಬದ್ಲಾಯಿಸ್ಬಿಡ್ಬೋದು. ಈಗ ವಿಷಯ ಏನಂದ್ರೆ ಇವಳು ಯೋಚನೆ ಅದು, ಅದನ್ನ ಹೇಗ್ ಬದ್ಲಾಯಿಸೋದು? ಏನ್ ಗೊತ್ತಾ ಅನುಜ, ಇವಳು ಯೋಚನೆ ಏನು ಅಂತ? ಇವಳು ಹೇಳ್ತಾ ಇದ್ಲು, ಹೇಗೆ ಇವಳು ತಾಯಿ ಒಬ್ಬ ಶ್ರೀಮಂತ ವ್ಯಕ್ತಿಯನ್ನ ಮದ್ವೆ ಮಾಡ್ಕೊಂಡು ಶ್ರೀಮಂತಳಾಗ್ಬಿಟ್ಲು, ಹಾಗೇನೆ ಇವಳು ಶ್ರೀಮಂತಳಾಗ್ಬೇಕಂತೆ. ಇಡೀ ಪ್ರಪಂಚದ ಹೆಣ್ಮಕ್ಳು ತಾವು ಮುಂದುವರಿಯೋದಿಕ್ಕೆ, ಜೀವನದಲ್ಲಿ ಉದ್ಧಾರ ಆಗೋದಿಕ್ಕೆ ಯಾವುದೇ ಗಂಡಸಿನ ಆಸರೆ ಬೇಕಿಲ್ಲ ಅಂತ ಸಾಬೀತ್ ಮಾಡಕ್ ಹೊರಟಿರೋವಾಗ ಈ ಹುಡುಗಿ ಇಲ್ಲಿ ಆ ಜಮಾನ ಹೋಯ್ತು. ಆಗ ಒಬ್ಬ ಹೆಣ್ಣು ಕೆಂಪು ದೀಪದ ಗಾಡಿಲಿ ಓಡಾಡ್ಬೇಕು ಅಂತ ಆಸೆ ಪಟ್ರೆ ಒಬ್ಬ ದೊಡ್ಡ ಆಫೀಸರ್ನ ಮದುವೆ ಮಾಡ್ಕೋಬೇಕಿತ್ತು. ಈಗಿನ ಕಾಲದಲ್ಲಿ ಹೆಣ್ಣು ಖುದ್ದಾಗಿ ಓದಿ ದೊಡ್ಡ ಆಫೀಸರ್ ಆಗ್ಬಿಡ್ತಾಳೆ, ಸ್ವಂತ ಶಕ್ತಿ ಮೇಲೆ ಮುಂದಕ್ಕೆ ಹೋಗ್ತಾಳೆ. ನಿನ್ನ ಯೋಚನೆ ಇದೆಯಲ್ಲ, ಹೆಣ್ಣು ಕೇವಲ ಒಬ್ಬ ಶ್ರೀಮಂತನ ಮದುವೆ ಮಾಡ್ಕೊಂಡ್ರೆ ಶ್ರೀಮಂತಳಾಗೋದು ಅನ್ನೋದು ಯೋಚನೆ ಅಲ್ಲ. ಪ್ರತಿಯೊಬ್ಬ ಹೆಣ್ಣಿನ ಧೈರ್ಯ, ಆತ್ಮವಿಶ್ವಾಸದ ಮೇಲೆ ಎಳ್ದಿರೋ ಅಂತ ಬರೆ ಅದು. ವಿಪರ್ಯಾಸ ಏನಂದ್ರೆ, ಈ ಬರೆ ಹಾಕ್ತಿರೋದು ನಿನ್ನಂತ ಈಗಿನ ಕಾಲದ ಓದಿರೋ ಅಂತ ಇಂಗ್ಲಿಷ್ ಮಾತಾಡೋ ಅಂತ ಹುಡುಗಿ ಅನ್ನೋದು. ಮತ್ತೆ ನೀನು ಈ ಅಮೂಲ್ಯವಾದ ಸಂಬಂಧಗಳನ್ನ ಬಿಟ್ಟು ಅರವತ್ತು ಲಕ್ಷದ ಒಡವೆ ಹಿಂದೆ ಓಡಕ್ ಹೋಗಿದ್ಯಾ? ನಷ್ಟದ ವ್ಯಾಪಾರ ಮಾಡ್ಕೊಂಡ್ಬಿಟ್ಟೆ ನೀನು, ನಷ್ಟದ ವ್ಯಾಪಾರ. ಅಲ್ದೆ ಅಮ್ಮನ್ ಕಡೆ ಬೆರಳು ಮಾಡಿ ತೋರ್ಸಕ್ಕೆ ಕಾರಣ ಬೇಕು. ಏನಂತ ಹೇಳ್ತಿದ್ದೆ ನೀನು? ನಾನ್ ಹೋಗಿ ಒಬ್ಬ ಶ್ರೀಮಂತನ ಮದ್ವೆ ಆಗಿದ್ದೀನಿ, ಹಾಗಾಗಿ ನಿನ್ ಮುಂದೆ ಮಾತಾಡಕ್ಕೆ ನನ್ಗ ಆಗಲ್ಲ ಅಂತ ಅಲ್ವಾ? ಇದೇ ತಾನೇ ಹೇಳಿದ್ದು? ಹಾ?
ಪಾವನಿ, ನೀನು ನನ್ನ ಅನು ಮಗಳಾಗಿರೋದ್ರಿಂದ ನೀನು ಮಾಡಿರೋ ಪ್ರತಿಯೊಂದು ತಪ್ಪು ಎಲ್ಲ ವಿಚಾರನೂ ಕ್ಷಮಿಸ್ಬೋದು. ಆದರೆ ಈ ತಪ್ಪನ್ನ ಈ ತಪ್ಪನ್ನ ಮಾತ್ರ ನಾನು ಮರೆಯೋದಿಲ್ಲ. ನಾನು ಮರೆಯೋದಿಲ್ಲ. I won't. ನಾನು ಕ್ಷಮಿಸೋದಕ್ಕೂ ಆಗೋದಿಲ್ಲ, ಖಂಡಿತ ಇಲ್ಲ.
ವಿಷಯ ಈಗ ಕ್ಷಮೆಗಿಂತ ತುಂಬಾ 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 ದೂರ ಹೋಗ್ಬಿಟ್ಟಿದೆ.